Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ನಿಧಿ ಅವರು ನಡ್ಕೊಂಡು ಬರ್ತಿರ್ತಾರೆ ಕಾಡೊಳಗಡೆ. ಆಗ ಮುನಿಯಪ್ಪ ಅವ್ರಿಗೆ ಯಾರಿಗೂ ಗೊತ್ತಿಲ್ಲದಿರೋ ಸತ್ಯ ಇವ್ರಿಗೇನು ಗೊತ್ತಿರ್ಬೋದು ಅಂತ ಯೋಚನೆ ಮಾಡಿಕೊಂಡು ಬರ್ತಾ ಇರ್ತಾರೆ. ಅವರು ಕೈ ಸೊನ್ನೆ ಮಾಡಿ ಆ್ಯಕ್ಷನ್ ಮಾಡಿ ಏನೋ ಹೇಳ್ತಿರ್ತಾರೆ ಮುನಿಯಪ್ಪ ಅವರು. ದೇವರೇ, ನಮಗೆ ಯಾವುದೋ ಒಂದು ಹರಕೆ ತೀರ್ಸೋಕ್ಕೆ ಇಲ್ಲಿ ಕರ್ಸ್ಕೊಂಡಿದ್ಯಾ, ಆದರೆ ನೀನೇ ಯಾವುದೋ ಒಂದು ಸುಳಿವು ಕೊಟ್ಬಿಟ್ಟು ಒಂದು ವಿಷಯನ ನಮಗೆ ತಿಳಿಸ್ತಿದ್ಯಾ, ಹುಡುಗಿರೋ ಗುಟ್ಟನ್ನ ನೀವು ನನಗೆ ತಿಳಿಸ್ತಿದ್ಯಾ ದೇವ್ರೆ, ದಯವಿಟ್ಟು ಯಾವುದೇ ಗೊಂದಲ ಉಳಿಸ್ಬೇಡ ಅಪ್ಪ ಅಂತ ಕೈ ಮುಕ್ಕೊಂತಾರೆ. ಕಡೆ ದೇವ್ರೆ, ನೀನು ನನ್ನ ಬಾಯಿನ ಮುಚ್ಚಿಸಿದ್ಯಾ, ನನಗೆ ಗೊತ್ತಿಲ್ಲ, ಈಗ ಈ ಹುಡುಗಿಗೆ ಅವರಪ್ಪ ಅಮ್ಮನ ರಹಸ್ಯನ ಹೇಗಾರು ಗೊತ್ತಾಗೋ ರೀತಿ ಮಾಡಪ್ಪ ಅಂತ ಮುನಿಯಪ್ಪ ಅವರು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ರಾಕ್ಷಸಿ ಮುಖವಾಡನ, ನಯನತಾರ ಮುಖವಾಡನ ಏನಾದರೂ ಮಾಡಿ ಕಳಿಸಿ ಬಿಸಾಕಮ್ಮ. ಈ ಕಡೆ ನಯನತಾರ ಅವರು ಒಂದು ಲೆಟರ್ ಇಟ್ಕೊಂಡು ಶಾಂತಿ ಅವ್ರಿಗೆ ತೋರಿಸ್ತಾ ಇರ್ತಾರೆ. ಆಗ ನಯನತಾರ ಅವರು, ದೇವರೇ ನಿಮಗೆ ಈ ಸೂಚನೆ ಸಿಗೋ ರೀತಿ ಮಾಡ್ತಾನೆ ಅಂತ ಅಂದ್ಕೊಳ್ಳಿ, ಆ ಲೆಟರಲ್ಲಿ ಏನೋ ಬರ್ದಿರುತ್ತೆ. ಶಾಂತಿ ಅವರು, ನನ್ನ ಮಕ್ ಮೊಮ್ಮಕ್ಕಳು ಜಾತಕದಲ್ಲಿ ಹಂಗಂದ್ರೆ ಕಂಟಕ ಇದೆಯಾ, ಆ ಪುರೋಹಿತರು ಹೇಳಿದ್ದು ಸತ್ಯನಾ ಅಂತ ಕೇಳ್ತಾರೆ. ಹಾಗಾದರೆ ಪುರೋಹಿತರು ಹೇಳಿದ್ರು ನಿಜ ಆಗ್ಬಿಡುತ್ತಾ ಅವ್ರ ಮಾತು, ಅದನ್ನ ನಾನು ಇವಾಗಲೇ ಎಲ್ರಿಗೂ ಹೇಳ್ಬಿಡ್ಬೇಕು, ನಡಿ ನಡಿ ಅಂತ ಶಾಂತಿ ಅವರು ಕರ್ಕೊಂಡು ಹೋಗ್ತಾರೆ. ಆಗ ನಯನತಾರ ಅವರು, ಈ ಮುದುಕಿ ಎಲ್ಲರಿಗೂ ಈ ವಿಷಯ ಹೇಳ್ಬಿಟ್ರೆ ನಿಧಿ, nithya, ಕರುಣ ಎಲ್ಲರೂ ಪೊಲೀಸ್ ಸ್ಟೇಷನ್ ಗಂಟ ಈ ವಿಷಯ ಹೋಗುತ್ತೆ, ಬೇಡ ಬೇಡ ಅಮ್ಮ ನಿಲ್ಲಿ, ನಾವು ಇಲ್ಲಿ ದೇವಸ್ಥಾನದ ಜಾಗ ಖಾಲಿ ಮಾಡೋಣ ಅಷ್ಟೇ ಸಾಕು, ನೀವು ಯಾರಿಗೂ ಹೇಳ್ಬೇಡಿ ಅಂತ ನಯನತಾರ ಅವರು ಶಾಂತಿ ಅವ್ರನ್ನ ಅಡ್ಡ ಹಾಕ್ತಾರೆ. ಆಗ nithya ಅವರು ಶಾಂತಿ ಅಂತ ಕರೀತಾರೆ. ಆಗ ಶಾಂತಿ ಅವರು, ನೋಡು nithya, ಇಲ್ಲಿ ತುಂಬ ಅಪಶಕುನ ಸೂಚನೆ ಗೊತ್ತಾಗ್ತಿದೆ, ನನಗೆ ಈ ಊರಲ್ಲಿ ಇರೋದು ಬೇಡ ಅಂತ ಅನ್ನಿಸ್ತಿದೆ, ನಮ್ಮ ಮಕ್ಳಿಗೆ ಏನು ತೊಂದರೆ ಆಗ ಆಗಬಾರ್ದು ಅಷ್ಟೇ ನನಗೆ. ಆಗ nithya ಅವರು, ಶಾಂತಿ ದೇವಸ್ಥಾನದಲ್ಲಿದ್ದೀವಿ, ಯಾಕೆ ಈ ಥರ ಎಲ್ಲ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಏನೂ ಆಗೋದಿಲ್ಲ ಶಾಂತಿ, ಕೆಟ್ಟ ಕೈ ಎಷ್ಟೊಂದು ಜನ ಇದ್ರು ಕಾಪಾಡೋದಕ್ಕೆ ದೇವರೊಬ್ಬ ಇದ್ರೆ ಅಷ್ಟೇ ಸಾಕು ಅಂತ ನೀನೇ ಹೇಳ್ತಿರ್ತೀಯಲ್ಲ, ಯಾಕೆ ಇವಾಗ ಹೀಗೆ? ಶಾಂತಿ ಅವರು, ಈ ಊರಲ್ಲಿ ನಾನಿದ್ದಾಗ ಕೆಟ್ಟದೆಲ್ಲ ನಾನು ನೋಡಾಗಿದೆ ಕಣೆ, ಮತ್ತೆ ಈ ಜೀವಕ್ಕೆ ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ, ಈ ಊರಿಂದ ನಾವು ಹೋಗ್ಬಿಡೋಣ ಅಂತ ಶಾಂತಿ ಅವರು ಹೇಳ್ತಾರೆ. ಅದೇ ಟೈಮ್ಗೆ ಕರ್ಣ ಅವ್ರು ಬರ್ತಾರೆ. ಯಾಕೆ ನೀವಿಬ್ರು ಗಾಬರಿ ಆಗಿದ್ರೆ, ಏನಾಯಿತು ಅಂತ ಕೇಳಿದಾಗ ಶಾಂತಿ ಅವರು ತುಂಬ ಗಾಬರಿ ಪಟ್ಕೊಂಡಿದ್ದಾರೆ, ಇಲ್ಲಿಂದ ಹೊರಡೋಣ ಅಂತ ಹೇಳ್ತಿದ್ದಾರೆ ಅಂತ nithya ಅವರು ಹೇಳ್ತಾರೆ. ಆಗ ಕರ್ಣ, ಅಜ್ಜಿ ನೀವೇ ಖುಷಿ ಖುಷಿಯಿಂದ ಕರ್ಕೊಬಂದು ನೀವೇ ಭಯ ಅಂತ ಅಂದರೆ ಹೇಗೆ ಅಂತ ಕೇಳ್ತಾರೆ. nithya ಅವರು ಅವ್ರಿಗೆ ಹಳೆ ನೆನಪುಗಳು ಏನೋ ಕಾಡ್ತಿದೆ ಅಂತ ಹೇಳಿದಾಗ ಆಗ ಶಾಂತಿ ಅವರು, ಇಲ್ಲ ಕಣೆ, ಪುರೋಹಿತರು ನಿಮ್ಮಿಬ್ರಿಗೂ ಏನೋ ಕಂಟಕ ಇದೆ ಅಂತ ಹೇಳಿದ್ದಾರೆ, ಪುರೋಹಿತರು ಮಾತು ನಿಜ ಆಗುತ್ತೋ ಏನೋ, ಅವ್ರ ಮಾತು ಮೀರಿ ನನಗೆ ಇದಿರೋ ಧೈರ್ಯ ಇಲ್ಲ ಕಣೆ ಅಂತ ಶಾಂತಿ ಅವರು ಹೇಳ್ತಾರೆ. ದೇವಸ್ಥಾನಕ್ಕಿಂತ ನಮ್ಮವರೇ ನನಗೆ ಮುಖ್ಯ ಅಂತ ಶಾಂತಿ ಅವರು ಹೇಳಿದಾಗ ಆಗ ಕರ್ಣ ಅವರು, ಅಜ್ಜಿ ನಾನು ಹೋಗಿ ಎಲ್ರನ್ನೂ ಕರ್ಕೊಬರ್ತೀನಿ, ಏನು ತಲೆ ಕೆಡ್ಸ್ಕೊಂಬೇಡಿ, ಬೇಗ ಹೊರಡೋಣ. ಈ ಕಡೆ ಮುನಿಯಪ್ಪ ಅವರು ಕ್ಯಾಮ್ರಾ ಇಟ್ಕೊಂಡು ಬಂದಿರ್ತಾರೆ. ನಿಧಿ ಅವರ ಅಪ್ಪ ಅಮ್ಮ ಹೇಗೆ ಕೊಲೆ ಆಯಿತು, ಅವ್ರು ಹೇಗೆ ಅವ್ರಿಗೆ ಏನಾಯಿತು ಅಂತ ನಿಧಿ ಅವ್ರಿಗೆ ತಿಳಿಸ್ಬೇಕು ಅಂತ ಮುನಿಯಪ್ಪ ಅವರು, ಆದರೆ ಅವ್ರಿಗೆ ಮಾತು ಬರಲ್ಲ, ಆದರೆ ಆ ಕ್ಯಾಮ್ರಾನ ಅವ್ರಿಗೆ ಕೊಟ್ಟು ಎಲ್ಲ ಹುಡುಗಿ ನೋಡಲಿ ಅಂತ ತೊಗೊಂಬರ್ತಾರೆ ಇರ್ತಾರೆ. ಆಗ ಅದೇ ಟೈಮ್ಗೆ ಕೇಡಿಗಳು ಬಂದು ಅವ್ರ ಬಾಯಿ ಮುಚ್ಚಿಸಿ ಆ ಕ್ಯಾಮ್ರಾ ಅದೇ ಟೈಮ್ಗೆ ಕೈ ಕೆಳಗಡೆ ಬಿದ್ದೋಗುತ್ತೆ. ಈ ಕಡೆ ನಿಧಿ ಅವರು ಹೇಳಿ ಯಾರಾದರೂ ಇದ್ದೀರಾ ಯಾರಾದರೂ ಇದ್ದೀರಾ ಅಂತ ಕೇಳ್ತಾರೆ. ಅದೇ ಟೈಮ್ಗೆ ಕರ್ಣ ಅವರು ನಿಧಿ ಅವ್ರನ್ನ ಹುಡ್ಕೊಂಡು ಬಂದಿರ್ತಾರೆ ಕಾಡೊಳಗಡೆ. ಆಗ ಅದೇ ಟೈಮ್ಗೆ ನಯನತಾರ ಅವರು ಬಂದ್ಬಿಟ್ಟು ಮುನಿಯಪ್ಪ ಅವ್ರಿಗೆ ಕೇಡಿಗಳು ಹೊಡಿತಾ ಇರ್ತಾರೆ. ಆಗ ನಿನ್ನ ಸುಮ್ಮನೆ ಬಿಡೋಕ್ಕಾಗುತ್ತಾ, ಎಲ್ಲ ಸತ್ಯನ ಹೇಳ್ಬಿಡ್ತೀಯ ಅಲ್ವಾ, ನಿನಗೆ ಬಿಡೋದಿಲ್ಲ, ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಮಾತೆ ಬರ್ದಿರೋ ಮೂಕನ್ಗೆ ಯಾಕ್ರೋ ಅವನಿಗೆ ಬಟ್ಟೆ ಕಟ್ಟಿದ್ದೀರಾ ತೆಗೀರೋ ಅಂತ ನಯನತಾರ ಅವರು ಹೇಳಿದಾಗ, ಆಗ ನೀನು ಬದುಕಿದ್ದು ಏನು ಪ್ರಯೋಜನ ಇಲ್ದಂಗಾಗ್ಲಿ ಅಂತಾನೆ ನೀನು ಬದುಕಿರೋದು ಅಂತ ನಯನತಾರ ಅವರು ಅವ್ರಿಗೆ ಜೋರಾಗಿ ಮುನಿಯಪ್ಪ ಅವ್ರಿಗೆ ಹೊಡಿತಾರೆ. ಗೊತ್ತಿರೋ ಸತ್ಯ ನಿನ್ನ ಗಂಟ್ಲಲ್ಲೇ ಇರಬೇಕು, ನೀನು ನಿಧಿ nithya ಮುಂದೆ ಯಾವತ್ತೂ ಕಾಣಿಸ್ಕೋಬಾರ್ದು, ಕಾಣಿಸ್ಕೊಂಡ್ರೆ ಸರಿಗಿರಲ್ಲ, ಒಂದು ಸತ್ಯ ಬಯಲಾಗಬೇಕು, ಇಲ್ಲ ಅಂದರೆ ನೀನೇ ಮಣ್ಣಾಗಬೇಕು ಅಂತ ನಯನತಾರ ಅವರು ಮುನಿಯಪ್ಪಂಗೆ ಹೇಳ್ಬಿಟ್ಟು ಹೋಗ್ತಾರೆ. ಈ ಕಡೆ ನಿಧಿ ಅವರು ಕಾಡಲ್ಲಿ ನಡ್ಕೊಂಡ್ ಬರ್ತಾ ಇರ್ತಾರೆ. ಆಗ ಅಪ್ಪ ಅಮ್ಮನ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರು, ಎಲ್ಲಿ ಇವರು ಕಾಣಿಸ್ತಾನೆ ಇಲ್ಲ ಅಂತ ಹುಡ್ಕೊಂಡ್ ಬರ್ತಿರ್ತಾರೆ. ಆಗ ಅದೇ ಟೈಮ್ಗೆ ಅಲ್ಲಿ ಕೆಳಗಡೆ ಒಂದು ಕ್ಯಾಮ್ರಾ ಬಿದ್ದಿರುತ್ತೆ, ಮುನಿಯಪ್ಪ ಅವ್ರು ಇಟ್ಕೊಂಡಿದ್ರಲ್ಲ ಅದು. ಆ ಕ್ಯಾಮ್ರಾನ ನಿಧಿ ಅವರು ಎತ್ಕೊಂಡು ಇಲ್ಲಿ ಕ್ಯಾಮ್ರಾನ ಬಿಡಿಸ್ಕೊಂಡು ಹೋಗಿದ್ದಾರೆ. ಎಷ್ಟು ಚೆನ್ನಾಗಿರೋ ಕ್ಯಾಮ್ರಾನ, ಏನೋ ಐದರಿಂದ ಆರು ರೀಲ್ ಖಾಲಿ ಇದೆ, ಏನೋ ಇರೋದೆಲ್ಲ ನೋಡಿದ್ರೆ ಅಲ್ಲೇ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು ಇದರಲ್ಲೇ ಪ್ರಿಂಟ್ ಹಾಕ್ಸೋಕ್ಕೆ ಕೊಡೋಣ ಆಮೇಲೆ. ಈ ಕ್ಯಾಮ್ರಾ ಯಾರ್ದು ಅಂತ ಕ್ಲೂ ಸಿಗ್ಬೋದು ಅಂತ ನಿಧಿ ಅವರು ಅನ್ಕೊಂತಾರೆ. ಈ ಕಡೆ ಕರ್ಣ ಅವರು ಈ ಕಡೆ ಕರ್ಣ ಅವರು ಕೂಡ ಕಾಡೊಳಗಡೆ ನಿಧಿ ನಿಧಿ ಅಂತ ಜೋರಿಗೆ ಕಿರ್ಚ್ಕೊಂಡ್ ಬರ್ತಾ ಇರ್ತಾರೆ. ಆಗ ನಿಧಿ ಅವರು ಯಾರು ನನ್ನ ಹೆಸರು ಕೂಗ್ತಿದಾರಲ್ಲ, ಯಾರಿರ್ಬೋದು? ನಿಧಿ ಅವರು ಅರೆ ಇದು ಕರ್ಣ ಸರ್ ವಾಯ್ಸ್ ಅಲ್ವಾ? ಕರ್ಣ ಅವರು ನಿಧಿ ನಿಧಿ ನನ್ನ ವಾಯ್ಸ್ ಕೇಳಿಸಿದ್ರೆ ನಿಮ್ಗೆ ಮಾತಾಡಿ. ಆಗ ನಿಧಿ ಅವರು ಕರ್ಣ ಸರ್ ನಾನು ಇಲ್ಲೇ ಇದ್ದೀನಿ, ಯಾಕೆ ಏನಾಯ್ತು ಅಂತ ಜೋರಿಗೆ ಕಿರ್ಚ್ತಾರೆ. ಆಗ ಕರ್ಣ ಅವರು ನಿಧಿ ಅವ್ರನ್ನ ನೋಡ್ತಾರೆ. ಆಗ ನೋಡ್ಬಿಟ್ಟ ತಕ್ಷಣನೇ ಸರ್ ಅಂತ ನಿಧಿ ಅವರು ಕರೆದಾಗ ಜೋರಿಗೆ ಹೋಗಿ ಅವ್ರನ್ನ ತಪ್ಕೊಂತಾರೆ. ಆಗ ಕರ್ಣ ಅವರು ಏನ್ರಿ ಆಗಿದೆ ನಿಮಗೆ, ಯಾರು ಎಲ್ಲರಿಗೂ ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ, ಯಾರು ನಿಮ್ಮನ್ನ ಎಷ್ಟು ಹುಡುಕ್ತಿದ್ರು ಗೊತ್ತಾ ಅಂತ ಕೇಳ್ತಾರೆ. ಅದು ಅಲ್ದಿರ ನನಗೆ ಯೋಚನೆ ಮಾಡಿ ಉಸಿರು ಕಟ್ಕೊಂಡ್ಬಿಟ್ಟಿತ್ತು. ಆಗ ನಿಧಿ ಅವರು ಸಾರಿ ಸರ್, ನನಗೇನು ಆಗಿಲ್ಲ ನೋಡಿ, ನಾನು ಚೆನ್ನಾಗೇ ಇದ್ದೀನಿ. ಆಗ ಕರ್ಣ ಅವರು ನೋಡಿ ನಿಮ್ಮ ಅಜ್ಜಿ ಏನೋ ನಿಮ್ಮಿಬ್ರಿಗೂ ಕಂಟಕ ಇದೆ ಅಂತ ಹೇಳ್ತಿದ್ರು, ಏನೂ ಆಗದಿರೋ ರೀತಿ ನೀವು ಚೆನ್ನಾಗೇ ಇದ್ದೀರಲ್ಲ, ನೀವು ಕಣ್ಣು ಕಾಣೋವರೆಗೂ ನನಗೆ ಎದೆ ಪಟ ಪಟ ಅಂತ ಹೊಡ್ಕೊಂತಿದ್ದು ಗೊತ್ತಾ. ತುಂಬ ಗಾಬರಿಯಿಂದ ಮಾಡಿಕೊಂಡು ಕರ್ಣ ಅವರು ನಿಧಿ ಅವ್ರ ಹತ್ರ ಕೇಳ್ತಾ ಇರ್ತಾರೆ. ಆಗ ನಿಧಿ ಅವರು ಸರ್ ಪ್ಲೀಸ್ ಬೈಬೇಡಿ ಅಂತ ಕೇಳ್ತಾರೆ. ಆಗ ಕರ್ಣ ಅವರು ನಿಮ್ಗಿದು ಒಂದು ಸ್ವಲ್ಪ ಚಿಕ್ಕ ವಿಷಯ ಆಗಿರ್ಬೋದು, ಆದರೆ ಎಲ್ಲರೂ ಮನೇಲಿ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ ಗೊತ್ತಾ, ನೀವೊಬ್ಬರೇ ಬರೋ ಅವಶ್ಯಕತೆ ಏನಿತ್ತು, ಯಾರನ್ನಾದ್ರೂ ಜೊತೆ ಕರ್ಕೊಂಬರ್ಬೇಕು ಅಂತ ಗೊತ್ತಾಗಲ್ವಾ, ಪ್ಲೀಸ್ ನೀವು ಈ ರೀತಿ ಮಾಡಬೇಡಿ ಅಂತ ಕರ್ಣ ಅವರು ಕೇಳ್ತಾರೆ. ಆಗ ನಿಧಿ ಅವರು ಸರ್ ನೀವು ಯಾಕೆ ಸರ್ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಅಂತ ಹೇಳಿದಾಗ ಆಗ ಕರ್ಣ ಅವರು ಅವ್ರ ಬಾಯಿ ಮುಚ್ಚುತ್ತಾರೆ. ಆಗ ಕರ್ಣ ಅವರು ನಿಮ್ಗೇನು ಆಗಲ್ಲ, ನಿಮಗೆ ನಾನಿರೋವರೆಗೂ ನಿಮಗೆ ಏನೂ ಆಗೋದಕ್ಕೂ ನಾನು ಬಿಡೋದಿಲ್ಲ. ಅದೇ ಟೈಮ್ಗೆ ನಯನತಾರ ಅವರು ದೂರ ನಿಂತ್ಕೊಂಡು ಇವರಿಬ್ಬರು ಹತ್ರ ಆಗ್ತಿರೋದು ನೋಡಿದ್ರೆ ನಮಗೆ ನಮ್ಮ ಕೊನೆ ದಿನ ಹತ್ರ ಆಗ್ತಿದೆ ಅಂತ ಅನ್ನಿಸ್ತಿದೆ ಅಂತ ಅನ್ಕೊತಾರೆ.
ಈ ಪ್ರೀತಿನ ನಾವು ಹೀಗೆ ಬಿಟ್ಟರೆ ಅಷ್ಟೇ, ಇದನ್ನ ಚೂಟೋಕೆ ಆದಷ್ಟು ಬೇಗ ದಾರಿ ಹುಡುಕ್ಲೇಬೇಕು, ಏನಾದರೂ ಒಂದು ಮಾಡಿ ತಪ್ಪಿಸ್ಲೇಬೇಕು ಅಂತ ನಯನತಾರ ಅವರು ಮನಸ್ಸಲ್ಲೇ ಅನ್ಕೊಂತಾರೆ. ಈ ಕಡೆ ಶಾಂತಿ ಅವರು ನಿಮ್ಮನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಜೋರಾಗಿ ಕಣ್ಣೀರು ಹಾಕ್ತಾ ಇರ್ತಾರೆ ಎಲ್ರ ಮುಂದೆ. nithya, ಮಹಾಲಕ್ಷ್ಮಿ, ಶಾಂತಿ ಅಯ್ಯೋ ನಾನು ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ಪಾಪಿ ಪಾಪಿ ಅಂತ ಹಣೆ ಚಚ್ಕೊತಾ ಇರ್ತಾರೆ. ಆಗ ಮಾಲತಿ ಅವರು ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ಅಮ್ಮ, ಕೈ ಮುಗಿತೀವಿ ಅಮ್ಮ, ಪ್ಲೀಸ್ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ ಅಂತ ಎಲ್ಲರೂ ಸಮಾಧಾನ ಮಾಡ್ತಿರ್ತಾರೆ. ಆಗ ಮಹಾಲಕ್ಷ್ಮಿ ಅವರು ಕರ್ಣ ಅವರ ಅಜ್ಜಿ, ದೇವರು ಯಾವುದೇ ಕಷ್ಟ ಬಂದರೂ ನಮಗೆ ಏನೋ ಯಾವ್ದಾದ್ರು ರೂಪದಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾನೆ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂಬೇಡ, ದೇವ್ರು ಕೊಟ್ಟಿರೋ ಕಷ್ಟನ ನಿಧಿಗೆ ಏನೂ ಆಗಿರೋದಿಲ್ಲ, ಟೆನ್ಷನ್ ಮಾಡ್ಕೊಂಬೇಡ ಅಂತ ಕರ್ಣ ಅವರ ಅಜ್ಜಿ ಹೇಳ್ತಾರೆ. ಈ ಕಡೆ ಕಾಡಲ್ಲಿ ಕ ನಿಧಿ ಮತ್ತು ಕರ್ಣ ನಡ್ಕೊಂಡ್ ಬರ್ತಿರ್ತಾರೆ. ಆಗ nithya ಅವರು ಕಾಲ್ ಮಾಡ್ತಾರೆ. ಅಯ್ಯಯ್ಯೋ ಅಕ್ಕ ಕಾಲ್ ಮಾಡ್ತಿದ್ದಾಳೆ, ಇವಾಗ ಪಕ್ಕ ಕಾಲ್ ರಿಸೀವ್ ಮಾಡಿದ್ರೆ ಅಕ್ಕ ಬೈತಾಳೆ, ನೀವು ಬರಲೇಬೇಡಿ ಅಲ್ಲೇ ಇರಿ ಅಂತ ಹೇಳ್ಬಿಟ್ಟು ಬೈತಾಳೆ. ಹಾಗಾದರೆ ಕೊಡಿ ನಾನೇ ರಿಸೀವ್ ಮಾಡ್ತೀನಿ ಅಂತ ಕರ್ಣ ಅವ್ರು ಹೇಳ್ತಾರೆ. ಸರ್ ನೀವು ರಿಸೀವ್ ಮಾಡಬೇಡಿ ಸರ್, ಆಕಾಶ ಭೂಮಿನೇ ಒಂದು ಮಾಡ್ತಾಳೆ, ಪ್ಲೀಸ್ ಸರ್ ರಿಸೀವ್ ಮಾಡಬೇಡಿ ಸರ್, ಮುಂಚೆ ಬೈತಿದ್ದೇ ಬೇರೆ, ಇವಾಗ ಬೈತಿರೋದೇ ಬೇರೆ. ಸರಿ ಓಕೆ ಫೋನ್ ಎತ್ತಿಲ್ಲ ಅಂದರೆ ಬೇಗ ಬೇಗ ಬನ್ನಿರಿ ಅಂತ ಕರ್ಣ ಅವರು ಹೇಳ್ತಾರೆ. ಆಗ ನಿಧಿಯವರು ಅಯ್ಯೋ ಒಳ್ಳೆ ಟೈಮ್ಗೆ ಅಕ್ಕ ಕಾಲ್ ಮಾಡಿಬಿಟ್ಲು, ಇಲ್ಲ ಅಂದರೆ ಕರ್ಣ ಸರ್ ಅವ್ರ ಪ್ರೀತಿ ವಿಷಯನ ನನ್ನ ಹತ್ರ ಹೇಳ್ಕೊತಿದ್ರು. nidhikarna ಅವ್ರು ಹೋಗ್ತಿರ್ಬೇಕಾದ್ರೆ ಒಂದು ತಾತ ಅಡ್ಡ ಹಾಕ್ತಾರೆ. ಅಯ್ಯೋ ಯವ್ವ ಯವ್ವ ಸರಿಯಾದ ಟೈಮ್ಗೆ ಸಿಕ್ಕಿದ್ದೀರಾ, ನನ್ನ ಮಗಳು ಹೆರಿಗೆ ನೋವು ಅಂತ ತುಂಬ ಅಳ್ಕೊಂಡು ಒದ್ದಾಡ್ತಿದ್ದಾಳೆ, ಏನಾದರೂ ಮಾಡಿ ಅವ್ರಿಗೆ ಹೆರಿಗೆ ಮಾಡಪ್ಪ, ಏನಾದರೂ ಮಾಡಿ ಕಾಪಾಡಪ್ಪ, ಹಾಸ್ಪಿಟಲ್ ಕರ್ಕೊಂಡು ಹೋಗಪ್ಪ ಅಂತ ಕೇಳ್ಕೊತಾ ಇರ್ತಾರೆ. ಕರ್ಣ ಅವರು ಅವ್ರು ಎಲ್ಲಿರೋದು ಅಂತ ಕೇಳಿದಾಗ ಆಗ ಆ ತಾತ ಇಲ್ಲೇ ಕಾಡು ಪಕ್ಕನೇ ಮನೆ ಇರೋದಪ್ಪ. ಆ ತಾತ ಹೆಂಗಾದ್ರೂ ಮಾಡಿ ಅವಳನ್ನ ಉಳಿಸ್ ಉಳಿಸ್ಕೊಡಿ ಪ್ಲೀಸ್ ಉಳಿಸ್ಕೊಡಿ ಅಂತ ಕೇಳ್ಕೊತಾರೆ. ಆಗ ನಿಧಿ ಅವರು ತಾತ ನೀವೇನು ಯೋಚನೆ ಮಾಡಬೇಡಿ, ಮನೇಲೇ ಹೆರಿಗೆ ಮಾಡಿಸ್ಬೋದು ಅಂತ ಹೇಳಿದಾಗ ಆಗ ಆ ತಾತ ಡಾಕ್ಟ್ರು ಬೇಕಲ್ಲ ಅಂತ ಕೇಳಿದಾಗ ಇವರೇ ಇದ್ದಾರಲ್ಲ ಅಂತ ಕರ್ಣ ಅವರು ತೋರಿಸ್ತಾರೆ. ನಿಧಿ ಅವರು ಅವ್ರ ಕೈ ತೋರಿಸ್ತಾರೆ. ಆಗ ಕರ್ಣ ಅವರು ನೀವೇನು ವರಿ ಮಾಡಬೇಡಿ, ಇವರೇ ಹೆರಿಗೆ ಮಾಡ್ತಾರೆ ಅಂತ ನಿಧಿ ಅವ್ರಿಗೆ ಹೇಳ್ತಾರೆ ಆ ತಾತಂಗೆ. ಆಗ ಆ ತಾತ ಹೆಂಗಾದ್ರೂ ಮಾಡಿ ನಮ್ಮ ಮೊಮ್ಮಗಳನ್ನ ಜೀವ ಉಳಿಸ್ಕೊಡಿ ಅಂತ ಕೇಳ್ಕೊಂತಾರೆ. ಹೆಂಗೋ ನಿಮ್ಮನ್ನ ದೇವರೇ ಕಳ್ಸ್ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ ಅಂತ ಆ ತಾತ ನಮ್ಮನ್ನೇ ನನ್ನ ಜೊತೆನೆ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಆ ತಾತ ಅವರು ಕರ್ಕೊಂಡ್ ಬರ್ತಾರೆ, ಬನ್ನಿ ಒಳಗಡೆ ಇದೇ ನಮ್ಮನೆ ಅಂತ. ಆಗ ಕರ್ಣ ಅವರು ಅವರು ನಮಗೆ ದೇವರೇ ಕಳ್ಸಿದ್ದಾರೆ ಅಂತ ಅನ್ಕೊಂಡಿದ್ದಾರೆ, ದೇವರೇ ನಮಗೆ ಶಕ್ತಿ, ನೀವು ಒಳಗಡೆ ಹೋಗಿ ನನಗೆ ಫೋನ್ ಕೊಡಿ, ನಾನು ಫೋನ್ ನೋಡ್ಕೊತೀನಿ ಅಂತ ಹೇಳ್ತಾರೆ. ನೀವು ಹೋಗಿ ಎಲ್ಲ ಒಳಗಡೆ ಹೋಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ತಾತ ಸುಮ್ಮನೆ ಇರವ, ಅಳ್ಬೇಡ, ಡಾಕ್ಟ್ರು ಬಂದಿದ್ದಾರೆ, ಸುಮ್ಮನೆ ಇರವ, ಡಾಕ್ಟ್ರು ಕರ್ಕೊ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ತಾತ ನನ್ನ ಮೊಮ್ಮಗಳನ್ನ ಉಳಿಸ್ಕೊಡ್ರವ ಡಾಕ್ಟ್ರವ್ವ, ಏನಾದರೂ ಮಾಡಿ ನನ್ನ ಮೊಮ್ಮಗಳನ್ನ ಕಾಪಾಡವ, ನಿಮ್ಮ ಕೈ ಮುಗಿದೀನಿ ಕಣವ್ವ ಅಂತ ಕೇಳ್ತಾರೆ. ಆಗ ನಿಧಿ ಅವರು ಪ್ಲೀಸ್ ಪುಟ್ಟ ಅಳ್ಬೇಡ, ನೀನಿನ್ನೂ ಚಿಕ್ಕವಳು, ಎಷ್ಟು ವಯಸ್ಸು ನಿಂಗೆ ಅಂತ ಕೇಳ್ತಾರೆ. ಹಾಗಾಗಿ ನಿಂಗೆ ಇನ್ನೂ ನೋವು ಜಾಸ್ತಿನೇ ಇರುತ್ತೆ, ನಿಂಗೆ ಎಷ್ಟು ಏಜು ಅಂತ ಕೇಳಿದಾಗ ಹತ್ತೊಂಬತ್ತು ಅಂತ ಹೇಳ್ತಾರೆ ಆ ಹುಡುಗಿ. ನನಗೆ ನೋವು ತಡೆಯೋಕ್ಕಾಗ್ತಿಲ್ಲ ಡಾಕ್ಟ್ರೆ, ಏನಾದರೂ ಮಾಡಿ ಕಾಪಾಡಿ ಡಾಕ್ಟ್ರೆ ಅಂತ ಆ ಹುಡುಗಿ ಜೋರಾಗಿ ಅಳ್ತಾನೆ ಇರ್ತಾರೆ. ಆ ನಿಧಿಯವರು ನಾನು ಪುಷ್ ಅಂತ ಹೇಳಿದಾಗ ಜೋರಾಗಿ ಕಾಲು ಕಾಲನ್ನ ಮೇಲೆ ಎತ್ಕೊಂಡು ಪುಷ್ ಅಂತ ಹೇಳಿದಾಗ ಜೋರಿಗೆ ಪುಷ್ ಮಾಡು ಅಂದಾಗ ಜೋರಿಗೆ ಪುಷ್ ಮಾಡಿದಾಗ ಮಗು ಈಚೆ ಬರುತ್ತೆ. ಆಗ karnanidhi ಇಬ್ಬರು ಖುಷಿಯಲ್ಲಿರ್ತಾರೆ.
ಆಗ ಕರ್ಣ ಅವರು ಒಂದು ಬೋಟ್ ಮೇಲೆ ಕೂತಿರ್ತಾರೆ. nidhikarna, ಮುಂಚೆ ನಂಗೆ ಮಾತ್ರ ಲಬ್ ಡಬ್ ಲಬ್ ಡಬ್ ಅಂತ ಎದೆ ಜೋರು ಹೊಡ್ಕೋತಿತ್ತು, ಇವಾಗ ನಿಮ್ಮ ಎದೆ ಕೂಡ ನಿಮ್ಮ ಮನಸ್ಸು ಕೂಡ ನನ್ನ ಜೊತೆನೇ ಇರಬೇಕಾದ್ರೆ ಅವೆರಡು ಹೃದಯ ಸೇರಿ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಂತಿದೆ ಅಂತ ಕರ್ಣ ಅವರು ಹೇಳ್ತಾರೆ. ಆಗ ಕರ್ಣ ಅವರು I love you Nidhi ಅಂತ ಹೇಳ್ತಾರೆ. ನಿಧಿ ಅವರು ಕೂಡ I love you ಮುದ್ದು, I love you so much ಅಂತ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.